Hello all, good evening. ಇವತ್ತಿನ ಸಂಜೆ mini vlog ಇದು. ಇನ್ನು ಹಬ್ಬ ಬ್ಯುಸಿಯಲ್ಲಿದ್ದೀವಿ, ಸ್ವಲ್ಪ ಸರಿಯಾಗಿ ವಿಡಿಯೋಸ್ನು ಮಾಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿ ಇದ್ದೀನಿ ನಾನು. ಇನ್ನು ಮಧ್ಯಾಹ್ನದಿಂದ ಫುಲ್ಲು ಬ್ಯುಸಿ, ಫುಲ್ಲು ಕೆಲಸ. ಇನ್ನು ಬೆಳಗ್ಗೆ ರೊಟೀನ್ ಇದ್ದೇ ಇರುತ್ತೆ, ಡೈಲಿ ರೊಟೀನ್ ನಾನು ಶೇರ್ ಮಾಡ್ತಾ ಇದ್ದೀನಿ, ಅದೇ ಥರ ಇತ್ತು. ಒಂದು ಕಡೆ ಮನೆ ಕೆಲಸ ಮಾಡಿಕೊಂಡು, ಒಂದು ಕಡೆ ಸ್ಟಿಚಿಂಗ್ ಮಾಡಿಕೊಂಡು, ಇವತ್ತು ಒಂದು ಬ್ಲೌಸ್ ಮಾತ್ರ ಸ್ಟಿಚಿಂಗ್ ಮಾಡಿದ್ದಾಯಿತು. ಬೆಳಗ್ಗೆ ಎರಡು ಬ್ಲೌಸ್ನ ಕಟ್ ಮಾಡಿ ಇಟ್ಟಿದ್ದೀನಿ, ಆದರೆ ಒಂದೇ ಸ್ಟಿಚ್ ಮಾಡೋಕ್ಕಾಯಿತು. ಯಾಕಂದರೆ ಅವರೆಕಾಯಿ ಬಿಡಿಸ್ಬೇಕಾಗಿತ್ತು. ಅವರೆಕಾಳೆಲ್ಲ ಬಿಡಿಸ್ಕೊಂಡು ಮತ್ತೆ ಅದನ್ನ ನೆನೆಸಿ ಅದನ್ನು ಇದ್ಕವರೆಕಾಳು ಮಾಡಿ ಇಲ್ಲಿ ತೋರಿಸ್ತೀನಿ ನೋಡಿರಿ, ಇದ್ಕವರೆಕಾಳು ಮಾಡಿದ್ದೀನಿ. ನಾವು ಭೋಗಿ ಹಬ್ಬದ ದಿನ ಬೆಳಗ್ಗೆ ತಿಂಡಿಗೆ ಇದ್ಕವರೆಕಾಳು ಸಾರು ದೋಸೆ ಮಾಡ್ತೀವಿ, ಇದ್ಕವರೆಕಾಳು ಪಾಯಸನೂ ಮಾಡ್ತೀವಿ. ನಾನು ನಾಳೆ ಹೇಗೆ ಮಾಡ್ತೀನಿ ಅನ್ನೋದು ಲೈವ್ ಆದರೆ ಮಾಡ್ತೀನಿ, ಇಲ್ಲ ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಲೈವ್ ಮಾಡಿಬಿಡ್ತೀನಿ. ಇನ್ನು ಭೋಗಿ ಹಬ್ಬ ಬೆಳಗ್ಗೆ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ಅದು ಕೂಡ ಲೈವ್ ಮಾಡ್ತೀನಿ. ಈಗ ಇದೆಲ್ಲ ಎಡಿಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾ ಅಪ್ಲೋಡ್ ಮಾಡಿಬಿಟ್ಟು ನಾನು ಹೋಗಿ ರಂಗೋಲಿ ಹಾಕಬೇಕು. ಮನೆ ಮುಂದ್ಗಡೆ ನೀರು ಹಾಕಿ ತೊಳೆದುಬಿಟ್ಟು ಅಕ್ಕಿ ಎಲ್ಲ ರುಬ್ಬಿಟ್ಟಿದ್ದೀನಿ ದೋಸೆಗೆ ಅಂತ. ಇದು ಟೀ ಬಟ್ಲು ಫುಲ್ಲು ಸೀದೋಗಿತ್ತು, ಕಪ್ಪಗಾಗೋಗಿತ್ತು, ಅದು ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಬಿಸಿನೀರು ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಸರ್ಫ್ ಹಾಕಿ ಒಂದು ಐದು ನಿಮಿಷ ಕುದಿಸಿ ಬಟ್ಲನ್ನ ಚೆನ್ನಾಗಿ ಸ್ಪೂನಲ್ಲಿ ಗೀಚ್ಬಿಟ್ಟು ಮತ್ತೆ ಸ್ಟೀಲ್ದು ಸ್ಕ್ರಬ್ ಬರುತ್ತಲ್ಲ ಅದರಲ್ಲಿ ಎಲ್ಲ ಉಜ್ಜಿ ತೊಳೆದು ಮಾಡಿದ್ದೀನಿ. ಈ ರೀತಿ ಯಾರಿಗಾದ್ರು ಯೂಸ್ ಆಗತ್ತೆ ಅಂತ ಆ ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಕರಿ ಎಳ್ಳು, ಕರಿ ಎಳ್ಳಂತೂ ಈ ಚಳಿಗಾಲದಲ್ಲಿ ತುಂಬ ಒಳ್ಳೆಯದು, ಬಿಳಿ ಎಳ್ಳಿಗಿಂತ ಕರಿ ಎಳ್ಳೇ ಒಳ್ಳೆಯದು. ಅದಕ್ಕೆ ಒಂದು ಹತ್ತು ನಿಮಿಷ ನೆನೆಸಿಟ್ಬಿಟ್ಟು ಅದನ್ನು ಚೆನ್ನಾಗಿ ತೊಳೆದು ಉಜ್ಜಿ ಒಣಗಿಸಿ ಮತ್ತು ಈ ರೀತಿ ಬಟ್ಟೆ ಮೇಲೆ ಮನೆಯಲ್ಲೇ ಒಣಗಿಸ್ಕೋಬೋದು, ಬಿಸಿಲಿಗೇನು ಒಣಗಿಸೋ ಅಷ್ಟು ಇರಲಿಲ್ಲ. ಸ್ವಲ್ಪ ಒಣಗಿದ ಮೇಲೆ ಈ ಥರ ಫ್ರೈ ಮಾಡ್ಕೋಬೇಕು ನಾವು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಮ್ಮಲ್ಲಿ ಇಟ್ಬಿಟ್ಟು ಉರಿ ಕಡಿಮೆ ಇಟ್ಕೊಂಡು ಫ್ರೈ ಮಾಡಬೇಕು. ಮತ್ತು ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ಬೆಲ್ಲ ಸೇರಿಸ್ಕೊಂಡು ಪೌಡರ್ ಮಾಡಿಕೊಂಡು ಡೈಲಿ ಒಂದೊಂದು ಸ್ಪೂನ್ ತಿಂದರೆ ತುಂಬ ಒಳ್ಳೆಯದು. ವೈಕುಂಠ ಏಕಾದಶಿ ದಿನ ತಿರುಮಲಲ್ಲಿ ಯಾವ ರೀತಿ ಡೆಕೋರೇಷನ್ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ ನೀವು.
ఏడు స్వరాలే ఏడు కొండలై వెలసిన కలియుగ విష్ణు పదం అన్నమయ్య జననం, ఇది అన్నమయ్య జననం, ఇది అన్నమయ్య.
ಓಂ ನಮೋ ವೆಂಕಟೇಶಾಯ. ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಲಂಕಾರ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿದೆ. ಭೂಲೋಕ ಸ್ವರ್ಗ ಅಂದರೆ ಇದೆ ಅಲ್ವಾ? ಅದನ್ನು ನಮ್ಮ ನಮ್ಮ ಫ್ರೆಂಡ್ಸು ಶೇರ್ ಮಾಡಿದರು, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ನಾನು ಮೊನ್ನೆ ಬ್ರಹ್ಮೋತ್ಸವಕ್ಕೆ ಶ್ರೀವಾರ ಸೇವೆಗೆ ಹೋಗಿದ್ವಲ್ಲ ಅದು, ಆದರೆ ಇದು ವೈಕುಂಠ ಏಕಾದಶಿಗೆ ಇಲ್ಲಾಂದರೆ ರಥಸಪ್ತಮಿಗೆ ಬುಕ್ ಮಾಡಿ ಅಂತ ಹೇಳಿದ್ವಿ ಬೇರೆಯವ್ರಿಗೆ. ಲಾಸ್ಟ್ ಟೈಮ್ ನಂಗೆ ಬುಕ್ ಮಾಡಿಕೊಟ್ಟಿದ್ರಲ್ಲ ಅವ್ರಿಗೆ ಹೇಳಿದ್ದೆ, ಆದರೆ ನಮಗೆ ಬುಕ್ ಆಗಿಲ್ಲ. ಸರಿ, ಎಲ್ಲನೂ ಎಲ್ಲ ಯಾವಾಗ್ಲೂ ನಮಗೆ ಅನುಕೂಲ ಆಗಲ್ವಲ್ಲ, ಒಂದೊಂದು ಸಲ ಅವಕಾಶ ಸಿಗತ್ತೆ, ನೋಡೋಣ ಇನ್ನೊಂದು ಸಲ ಯಾವಾಗಾದರೂ. ಎಷ್ಟು ಚೆನ್ನಾಗಿದೆ ಅಂದರೆ ಅಲಂಕಾರ ಅಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ಮತ್ತೆ ಮತ್ತೆ ನೋಡಬೇಕು ಅನಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿದೆ. ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. Please like, share, comment, subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಹಬ್ಬಕ್ಕೆ ನೀವು ಬನ್ನಿ, ಲೈವಲ್ಲಿ ಜಾಯ್ನ್ ಆಗಿ ನೀವು ಹಬ್ಬಕ್ಕೆ ಬನ್ನಿ.